Srinivas Kumar sir, ನಮಸ್ಕಾರ.
ನಮಸ್ಕಾರ, ನಮಸ್ತೆ.
ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಹೇಗೆ ನಡೀತಾ ಇದೆ ಸರ್?
ತುಂಬಾ ಚೆನ್ನಾಗಿ ಇದೆ.
ಓಕೆ.
ನಾನು ಬೆಳಿಗ್ಗೆಯಿಂದ ಒಂದು ಎರಡು ಸಿನಿಮಾ ನೋಡಿದೆ.
ಯಾವ ಸಿನಿಮಾ ನೋಡಿದ್ರಿ?
ಇವಾಗ ಅದು ಶೇಪರ್ಡ್ ಅಂತ ಒಂದು ಸಿನಿಮಾ ನೋಡ್ಕೊಂಡ್ ಬಂದೆ.
ಓಕೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ ಹಾ
ಒಬ್ಬ ವಿದ್ಯಾವಂತ, ಅವನೇನಂದ್ರೆ ಒಂದು ಕುರಿಕಾಯಿ ಅಂದ್ರೆ ಎಲ್ಲರೂ ಓದ್ ಓದಿರೋರೆಲ್ಲರೂ ನಾವು ಸಿಟಿನೇ ಇರಬೇಕು ಅಂತಾರೆ. ಬಟ್ ಹಳ್ಳಿಯಿಂದ ಬಂದು ಒಂದು ಕುರಿ ಕಾಯ್ಬೇಕು ಅಂತ ಒಂದು ಇದು ಮಾಡ್ತಾನೆ. ಅದ್ರಲ್ಲಿ ಏನ್ ಕಷ್ಟ ಅನ್ನೋದನ್ನ ತುಂಬಾ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ತುಂಬಾ ಫೀಲ್ ಆಯ್ತು, ಎಷ್ಟು ಕಷ್ಟ ಇದೆ ಏನು ಅಂತ.
ಓಕೆ, ಒಟ್ಟಾರೆಯಾಗಿ ಚಲನಚಿತ್ರೋತ್ಸವ ಹೇಗೆ ನಡೀತಾ ಇದೆ?
ಅಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಬಟ್ ಎಲ್ಲ ಚೆನ್ನಾಗಿ ನಡೀತಾ ಇದ್ರು ಕೆಲವು ನಿಮಗೆ ಗೊತ್ತಿದೆ ಎಲ್ಲ ಗೊಂದಲಗಳು.
Okay.
ಸರಿಯಾಗಿ ಕೆಲವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಕೆಲವರಿಗೆ ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಪಾಸ್ಗಳು ಕೊಟ್ಟಿಲ್ಲ ಅನ್ನೋದು ನಡೀತಾ ಇದೆ. ಆಮೇಲೆ ಸರ್ಕಾರದಿಂದ ಎಲ್ಲ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತಿದ್ದಾರೆ. ಅಂದ್ರೆ ಸಿನಿಮಾ ಚಿತ್ರೋತ್ಸವದಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅವರು ಪಾಸ್ನ ವಿತರಣೆ ಮಾಡಿದ್ರೆ ಸರಿಯಾಗಿ. ಬಟ್ ಆದ್ರೂ ಬಂದಿಲ್ಲ ಅಂದ್ಬಿಟ್ಟು ಈ ರೀತಿ ಹೇಳೋದು ನನಗೇನೋ ನನಗೂ ಅದು ಇಷ್ಟ ಅನ್ಸಿಲ್ಲ.
ಓಕೆ.
ನೀವು ಮುಂಚಿತವಾಗಿ ಎಲ್ಲರೂ ಒಂದೊಂದು ಒಂದೊಂದು ಡಿಪಾರ್ಟ್ಮೆಂಟ್ ಅವರಿಗೂ ಪಾಸ್ಗಳು ಕೊಟ್ಟು ಅವ್ರಿಗೆ ಅವ್ರಿಗೆ ಇಂತಿಂತವ್ರು ಬರಬೇಕು ಅಂತ ಹೇಳಿದ್ರೆ ಡೆಫಿನೆಟ್ ಬರ್ತಿದ್ರು.
Okay.
ನೀವು ಹೇಳ್ದೆ ಏನು ಹೇಳ್ದೇನೆ ನೆಕ್ ಮೂಮೆಂಟ್ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ನಾವು ಪಾಸ್ ಕೊಟ್ಟಿದ್ದೀವಿ, ಯಾರು ಬಂದಿಲ್ಲ ಅಂತಂದ್ರೆ ಅದು ತುಂಬಾ ಒಂಥರ ಚೆನ್ನಾಗಿಲ್ಲ ಅನ್ಸುತ್ತೆ.
ಇಲ್ಲಿ ಏನಂತ ಹೇಳಿದ್ರೆ ನಿರ್ಮಾಪಕರ ಸಂಘ ಇದೆ, ನಿರ್ದೇಶಕರ ಸಂಘ ಇದೆ, ವಾಣಿಜ್ಯ ಮಂಡಳಿ ಇದೆ. ಅವರವರ ಸದಸ್ಯರಿಗೆ ಅವರವ್ರ ಕರೆದು ಬಿಟ್ಟು ಒಂದು ಪಾಸ್ ಕೊಡುವಂತ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿತ್ತು ಅಂತ ಅನ್ಸುತ್ತಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಹೌದು. ಇವರು ಪ್ರತಿ ಸಿನಿಮಾ ರಂಗದಲ್ಲಿ ಎಲ್ಲ ಒಂದು ವಿಂಗ್ಸ್ ಇದೆ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇದೆ. ನೀವು ಎಲ್ಲರನ್ನು ಇಬ್ಬಿಬ್ಬರು ಕರೆದು ಬಿಟ್ಟಿದ್ದೀನಿ, ಯಾರು ಏನು ಕೊಡ್ಬೇಕು, ಏನು ಎಂತು ಇಂಪಾರ್ಟೆಂಟ್ ಯಾರು ಅಂದ್ರೆ ನೋಡಿ, ಬೇರೆ ನಾನೇ ತಿಳ್ಕೊಳ್ಳಿ, ನಾನು ಮೂವತ್ತು ವರ್ಷದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಒಂದು ಪಾಸ್ ತಗೊಳ್ಳೋದಿಕ್ಕೆ ಇವ್ರ ಹತ್ರ ರಿಕ್ವೆಸ್ಟ್ ಮಾಡಬೇಕು.
ಓಕೆ.
ಹೀಗಿರ್ಬೇಕಾದ್ರೆ ಇನ್ನು ಈಗ ಬಂದಿರೋರು ಎಲ್ಲರೂ ಯಾರೋ ಬಂದಿರೋರು ಯಾರು ಪಾಸ್ ಕೊಟ್ಟಿದ್ದಾರೆ, ಅದು ನಿಜ.
ಇಲ್ಲಿ ಇನ್ನೊಂದು ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ವಿ ಐ ಪಿ ಪಾಸ್ ಇದೆ, ಗೆಸ್ಟ್ ಪಾಸ್ ಇದೆ, ಇನ್ವೈಟಿ ಪಾಸ್ ಇದೆ, ಈ ತರ ಎಲ್ಲ ಇರುವಾಗ ಇವಾಗ ಚಿತ್ರೋದ್ಯಮಿಗಳಿಗೆ ವಿ ಐ ಪಿ ಪಾಸ್ಗಳನ್ನು ಕೊಡಬೇಕಲ್ವಾ?
ಹೌದು.
ಇಲ್ಲಿ ಯಾರ್ಯಾರೋ ವಿ ಐ ಪಿ ಪಾಸ್ಗಳನ್ನು ಹಾಕೊಂಡು ಓಡಾಡ್ತಾ ಇದ್ದಾರೆ. ಜಿ- ನಿರ್ಮಾಪಕರು, ನಿರ್ದೇಶಕರು ಇನ್ವೈಟಿ ಪಾಸ್ಗಳನ್ನು ತಗೊಂಡು ಸಿನಿಮಾಗಳು ನೋಡ್ತಾರಾಗಿದೆ.
ಅಂದ್ರೆ ಯಾವ ರೀತಿ ಅದಕ್ಕೇನೆ ಇಲ್ಲಿ ಯಾರು ಚಿತ್ರೋತ್ಸವದಲ್ಲಿ ಇದನ್ನ ಈ ಪಾಸ್ಗಳು ವಿತರಣೆ ಮಾಡೋದಕ್ಕೆ ತಗೊಂಡಿದ್ದಾರೆ, ಇನ್ಚಾರ್ಜ್ ತಗೊಂಡಿದ್ದಾರೆ, ಅವರು ವಿ I P pass ಯಾರು ಕೊಡಬೇಕು? ಸಿನಿಮಾ ರಂಗದಲ್ಲಿ ಇಷ್ಟು ವರ್ಷ ಮಾಡಿದ್ದಾರೆ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳಿಗೆ. ಇದು ಸಿನಿಮಾ ಅಂದ್ರೆ ಚಿತ್ರೋತ್ಸವ ಅಂದ್ರೆ ಸಿನಿಮಾ ಅಂದ್ರೆ ಸಿನಿಮಾ ರಂಗದವರು ಇದು ಮಾಡ್ತಾ ಇರೋದು ಒಂದು ಇದು. ಇಲ್ಲಿ ತುಂಬಾ ವರ್ಷಗಳಿಂದ ಇಲ್ಲಿ ಕೆಲಸ ಮಾಡಿದವರಿಗೇನೆ ಅವಕಾಶ ಇಲ್ಲ. ನೀವ್ ಹೇಳ್ದ ಹಾಗೆ ಯಾರು ಗೊತ್ತೇ ಇಲ್ಲ, ಅವ್ನು ವಿ I pass ಹಾಕೊಂಡಿದ್ದಾರೆ. ಒಬ್ಬ ನಿರ್ದೇಶಕ, ಒಬ್ಬ ನಿರ್ಮಾಪಕ ಅದು ಇನ್ವೈಟಿ ಆಗಿ ಬಂದಿದ್ದಾನೆ.
ಹೌದೌದು.
ಅಂದ್ರೆ ಸಿನಿಮಾದವ್ರು ಇಂಪಾರ್ಟೆಂಟ್ ಇದು ಬರೋ ಹೊರಗಡೆ ಬರೋರಿಗೆ ಇನ್ವೈಟಿ ಪಾಸ್ ಕೊಡ್ತಾರೆ, ಇವ್ರು ಅದು ಕೊಟ್ಟಿಲ್ಲ.
ಹೌದು.
ಈ ರೀತಿಯಿಂದ ಒಂದ್ ರೀತಿ ಇಲ್ಲಿ ಯಾರ ಮೇಲೂ ಬ್ಲೇಮ್ ಮಾಡಕ್ ಆಗ್ತಾ ಇಲ್ಲ. ಇದು ಇದು ಯಾರು ನಡೆಸ್ತಾ ಇದ್ದಾರೆ ಇಂಪಾರ್ಟೆಂಟ್ ಅವರವ್ರ ಸಂಘ, ಪ್ರತಿಯೊಂದು ಸಂಘದ ಹೊರಗಡೆಯಿಂದ ಸಂಘದಿಂದ ಒಂದು ಇಬ್ಬಿಬ್ಬರು ತಗೊಂಡು ಯಾರು ಕೊಡ್ಬೇಕು ಯಾರು ಕೊಡಬಾರ್ದು ಅನ್ನೋದು ಮುಂಚಿತವಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಇದು ಯಾಕೆ ಮಾಡ್ತಾ ಇಲ್ಲ ಇವರು ಅಂದ್ರೆ ಇದ್ರಲ್ಲಿ ಇದೆ, ನಮ್ಮ ಅಕಾಡೆಮಿ ಬೈಲಾದಲ್ಲಿ ಇದೆ, ಏನ್ ಮಾಡಬೇಕು, ರೂಪುರೇಷೆಗಳು ಯಾರು ತಗೋಬೇಕು, ಏನ್ ಮಾಡಬೇಕು ಅಂತ. ಇದು ಯಾರು ಬೈಲ ನೋಡಲ್ಲ, ಸುಮ್ಮನೆ ಅವ್ರಿಗೆ ಯಾರು ಸಂಬಂಧ, ಅವ್ರು ಯಾರು ಬೇಕು ಅವ್ರನ್ನ ತಗೊಂಡು ಮಾಡ್ತಾ ಇದ್ದಾರೆ. ಇದ್ ರೀತಿ ಒಂದ್ ರೀತಿ ಖುಷಿ ಆದ್ರೂ ಇನ್ನೊಂದ್ ರೀತಿ ದುಃಖದ ವಿಷಯ.
ಓಕೆ.
ಇದು ಯಾವಾಗ ಎಲ್ಲರೂ ಸೇರಿ ಒಟ್ಟಿಗೆ ಸಿನಿಮಾ ಅಂದ್ರೆ ಚಿತ್ರೋತ್ಸವ ನಡೆಸ್ತಾರೋ ಒಂದು ಒಂದ್ ರೀತಿ ಇದು ಎಲ್ಲರೂ ಒಂದು ಮಾದರಿ ಆಗ್ಬೇಕು. ಇಲ್ಲಿ ಒಂದೊಂದು ಒಬ್ಬೊಬ್ಬರಿಗೂ ಒಬ್ಬರು ಕಂಡ್ರೆ ಒಬ್ರು ಆಗಲ್ಲ, ಈಗ ಇದೆ.
ಹೀಗಿದೆ. ಅದರಿಂದ ನಾವು ಎರಡನ್ನೂ ಅಂದ್ರೆ ದುಃಖನೂ ಹಂಚ್ಕೊಳಕ್ಕಾಗಲ್ಲ, ಸುಖ ಅಂದ್ರೆ ಸಂತೋಷನ ಹಂಚ್ಕೊಳಕ್ ಆಗ್ತಾ ಇಲ್ಲ.
ಹ್ಮ್
ಈ ಚಿತ್ರೋತ್ಸವ ಅಂದ್ರೆ ಒಂದು ಸಂತೋಷದ ವಿಷಯ.
ಹ್ಮ್ ಹ್ಮ್
ಅಂದ್ರೆ ಹಲವಾರು ದೇಶಗಳಿಂದ ಚಿತ್ರಗಳು ಬಂದಿರ್ತವೆ, ಎಲ್ಲ ನೋಡ್ಬೇಕು, ಸಂತೋಷ ಪಡಿ ನೋಡಿ ಕಲಿಯೋದು ಇದೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಆ ರೀತಿ ಸರಿಯಾದ ಒಂದು ಯಾರು ಅಂದ್ರೆ ಇದು ಮಾಡ್ತಾ ಇಲ್ಲ ಅನ್ನೋದು ಒಂದು ಬೇಸರ ಅಷ್ಟೇ.
ಓಕೆ, ಸಿನಿಮಾಗಳು ಹೇಗಿದ್ದಾವೆ? ಆಯ್ಕೆ ಮಾಡಿರುವಂಥ ಸಿನಿಮಾಗಳು ಚಿತ್ರೋತ್ಸವಕ್ಕೆ?
ಅಲ್ಲ, ಆಯ್ಕೆ ಅದೇ ಹೇಳ್ತಾ ಇದ್ನಲ್ಲ, ಇಲ್ಲಿ ಆಯ್ಕೆ ಮಾಡಿ ಇದಿದೆ ನೋಡ್ಬೇಕು ನೀವು. ಸಿನಿಮಾ ಬಗ್ಗೆ ಗಂಧಗಾಳಿ ಗೊತ್ತಿದ್ದರು ಇದು ಸಿನಿಮಾ ಆಯ್ಕೆ ಮಾಡಿದ್ದಾರೆ, ಆಯ್ಕೆ ಕಮಿಟಿಲಿ ಇದ್ದಾರೆ.
ಹ್ಮ್
ಅದು ಯಾವ ಇದರಲ್ಲಿ ತಗೊಂಡಿದ್ದಾರೋ ಗೊತ್ತಾಗ್ತಾ ಇಲ್ಲ.
ಹ್ಮ್
ನನಗೆ ಅದು ಅದೇ ಆಶ್ಚರ್ಯ. ಯಾರು ಸಿನಿಮಾ ಸಂಬಂಧಪಟ್ಟವರು, ಸಿನಿಮಾ ರಂಗದಲ್ಲಿದ್ದು ಹಲವಾರು ವರ್ಷಗಳಿಂದ ಸಿನಿಮಾಗಳು ಮಾಡ್ಕೊಂಡ್ ಬಂದಿರೋರು, ಇವಾಗ ಪ್ರೆಸೆಂಟ್ ಇರೋರು ಮಾಡಬೇಕು. ಕೆಲವು ಸಿನಿಮಾಗಳು ಯಾವಾಗಲೂ ಹತ್ತು ವರ್ಷದಿಂದ ಸಿನಿಮಾ ಮಾಡಿದ್ದಾರೆ, ಈಗ ಸಿನಿಮಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವುದೋ ಒಂದು ಸಿನಿಮಾ ಒಂದು ಪ್ರತಿಯೊಬ್ಬರು ಅಷ್ಟೇನೆ ಸಿನಿಮಾಗಳು ಇವಾಗ ಯಾವುದೇ ಒಂದು ಕಮಿಟಿನಲ್ಲಿ ಆ ಸಿನಿಮಾಗಳೇ ಮಾಡದೇ ಇರೋರು ಕರ್ಕೊಂಡ್ಬಂದು ಕಮಿಟಿಲಿ ಇಟ್ಕೊಂಡು ಏನೋ ಮಾಡ್ತಾ ಇದ್ದಾರೆ.
ಹ್ಮ್ ಹಾಗಾದ್ರೆ ನೀವು ಹೇಳೋ ಪ್ರಕಾರ ಪ್ರೆಸೆಂಟ್ ಯಾರು ಆಕ್ಟಿವ್ ಆಗಿದ್ದಾರೆ ಅಂಥವ್ರಿಗೆ ಆಯ್ಕೆ ಮಾಡ್ಬೇಕಂತ.
ಅವ್ರು ಬರಬೇಕು, ಆಮೇಲೆ ತಿಳ್ಕೊಂಡಿರ್ಬೇಕು. ಒಂದ್ ಒಬ್ಬ ನಿರ್ದೇಶಕ ನಿರ್ಮಾಪಕ ಅಂದ್ರೆ, ಒಬ್ಬ ನಿರ್ದೇಶಕ ಅಂತಂದ್ರೆ ಅಟ್ಲೀಸ್ಟ್ ಒಂದು ಮೂರು ವರ್ಷಕ್ಕೊಂದು ಸಿನಿಮಾ ಮಾಡಿರ್ಬೇಕಲ್ವಾ?
ಹ್ಮ್
ಒಂದ್ ಹತ್ತು ಹದಿನೈದು ವರ್ಷದಿಂದ ಸಿನಿಮಾ ಮಾಡ್ಬಿಟ್ಟು ಇವಾಗ ಬಂದ್ಬಿಟ್ಟು ಕಮಿಟಿಲಿ ಇದ್ಬಿಟ್ಟು ಅವ್ರು ಏನು ಪ್ರೆಸೆಂಟ್ ಇವಾಗ ಅವ್ರು ಮಾಡೋಕ್ ನಡೆದಿತ್ತು.
ಹೌದೌದೌದು. ಹ್ಮ್
ಇವಾಗ ನಮ್ಮ ಈಗಿನ ಕಾಲಘಟ್ಟಕ್ಕೆ ತಕ್ಕಂತ ಸಿನಿಮಾಗಳು ಹಿಂಗ್ ಬರ್ತಾ ಇದೆ, ಈಗ ಬರಬೇಕು, ಏನ್ ಮಾಡ್ಬೇಕು ಅಂತ ಮಾಡ್ಬೇಕು.
ಹ್ಮ್ ಹ್ಮ್
ಇದು ಮಾಡ್ತಾ ಇಲ್ಲ. ಇವಾಗ ನಾವಾಗ ಬಂದು ಥಿಯೇಟರ್ ಅಲ್ಲಿ ಏನು ಗೊತ್ತಾ, ಇವಾಗ ಮೊಬೈಲ್ ಸಿನಿಮಾ ಮಾಡೋ ಕಾಲದಲ್ಲಿ ಬಂದು ಥಿಯೇಟರ್ ಅಲ್ಲಿ ಅಂದ್ರೆ ಆವಾಗ ಹದಿನೈದು ಇಪ್ಪತ್ತು ವರ್ಷಗಳಿಂದ ಬೇರೆ, ಇದೇ ಬೇರೆ, ಈಗಿನ ಇದೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಈಗಿನ ಸಿನಿಮಾಗಳು ಆವಾಗಿನ ಸಿನಿಮಾಗಳು ಹೋಲಿಕೆ ಮಾಡಿದ್ರೆ ತುಂಬಾ ಲಾಟ್ ಆಫ್ ಡಿಫರೆನ್ಸ್ ಇದೆ.
ಹೌದು.
ನೀವು ಅಂತರ್ ಕರ್ಕೊಂಡ್ಬಂದು ಈಗಿನ ಸೆಲೆಕ್ಷನ್ ಮಾಡಿದ್ರೆ ಈಗಿನ ಜನರೇಷನ್ಗೆ ಸಿನಿಮಾ ಒಪ್ಕೋಬೇಕಲ್ಲ.
ಹ್ಮ್ ಹೌದೌದು.
ಅದರಿಂದ ಪ್ರತಿಯೊಬ್ಬರು ಯಾವುದೇ ಒಬ್ಬ ಯಾರೇ ಆಗಿರ್ಲಿ, ಕಮಿಟಿಯಿಂದ ಆಗಲಿ, ಅವ್ರಿಗೆ ಅವರು ಏನಿದೆ, ಅವ್ರ ಸಿನಿಮಾ ರಂಗದಲ್ಲಿ ಅವರು ಸಕ್ರಿಯವಾಗಿದ್ದಾರಾ, ಸಿನಿಮಾ ಯಾವ ಸಿನಿಮಾ ಮಾಡಿದ್ದಾರೆ, ಮಾಡ್ತಾ ಇದ್ದಾರಾ ಅಂಥವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಅವ್ರಿಗೆ ಏನ್ ಬೇಕು ಏನ್ ಬೇಡ ಅಂತ ತಿಳ್ಕೊಂಡು ಸೆಲೆಕ್ಟ್ ಮಾಡ್ತಾರೆ.
ಓಕೆ
ಇಲ್ಲಿ ಅವೆಲ್ಲ ನಡೀತಾ ಇಲ್ಲ ಅನ್ನೋದೇ ಒಂದು ಬೇಸರ ಸಂಗತಿ.
ಓಕೆ ಓಕೆ ಸರ್, ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಹಾಗೆ ಸಿನಿಮಾಗಳನ್ನ ನೋಡಿ ಎಂಜಾಯ್ ಮಾಡಿ sir.
Thank you, thank you, thank you.
ಹಾಂ.